ಅಣ್ಣಾವರಿನ ಒಂದು ಆಸ್ಪತ್ರೆ ಅದು ಮಾಡ್ಕೊಡ್ಬೇಕು ಅಂತ ನನಗೆ ಹೇಳಿದ್ರು. ಅದಕ್ಕೆ ನಾನು ಕಳೆದ ಬಜೆಟ್ ನಲ್ಲೇ ಅದನ್ನ ಸೇರಿಸಿದ್ದೀನಿ. ಈಗ ಟೆಂಡರ್ ಅನ್ನ ಕರೀತಾ ಇದ್ದೀವಿ. ಟೆಂಡರ್ ಕರೆದು ಆಗಿದೆ, ಟೆಂಡರ್ ಕೂಡ ಆಗಿದೆ. ಈಗ ಕಾಮಗಾರಿಯನ್ನ ಶುರು ಮಾಡಬೇಕು. ನೀವೆಲ್ಲ ಕರೆದ್ರೆ ನಾನು ಬಂದ್ಬಿಟ್ಟು ಕಾರ್ಯದಲ್ಲಿ ಭಾಗವಹಿಸ್ತೇನೆ. ಅದೇ ರೀತಿ ಈ ಕ್ಷೇತ್ರ ಕೂಡ ಖಂಡಿತ, ಯಾಕಂತ ಹೇಳಿದ್ರೆ ನಮ್ಮ ಸ್ನೇಹಿತರ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡದಿದ್ರೆ ಮತ್ತೆ ಏನ್ ಪ್ರಯೋಜನ? ಅದಕ್ಕೆ ಬೇರೆಯವರು ಏನ್ ಕೇಳ್ತಾರೆ ಅದನ್ನ ಖಂಡಿತ ಮುಂದಿನ ದಿವಸದಲ್ಲಿ ಈಗ ಕೊಟ್ಟಿದ್ದೀರಾ, ಅದನ್ನ ಸೇರಿಸುವಂತ ಕೆಲಸ ನಾನು ಖಂಡಿತವಾಗಿ ಮಾಡಿಸ್ಕೊಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳಿ, ಯಾರು ಅಸಂಘಟಿತ ವಲಯದಲ್ಲಿ ದೊಡ್ಡ ಕ್ರಾಂತಿಯನ್ನೇ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದಾರೆ. ಖಂಡಿತ ಅವರು ಈ ಅವಧಿಯಲ್ಲಿ ದೊಡ್ಡ ಒಂದು, ಈಗಾಗಲೇ 2 ವರ್ಷ ಆಗಿದೆ, ಇನ್ನು ಉಳಿದಿರತಕ್ಕ ಸಮಯದಲ್ಲಿ ಖಂಡಿತ ಅನೇಕ ಒಳ್ಳೊಳ್ಳೆ ಕೆಲಸಗಳು ನಮ್ಮ ಜನರಿಗೆ ಕೊಡ್ಸೋದ್ರಲ್ಲಿ ಸಂದೇಹ ಇಲ್ಲ. ಆ ಕೆಲಸ ಕಾರ್ಯಗಳನ್ನ ಮುಂದುವರಿಸಲಿ ಅಂತ ಹೇಳಿ ನಮ್ಮೆಲ್ಲರ ಸಹಕಾರ ಸಂತೋಷ್ ಲಾಡ್ ಇರ್ತದೆ. ಇನ್ನು ಹೆಚ್ಚೆಚ್ಚು ಅವರು ರಾಜ್ಯದಲ್ಲಿ ದೊಡ್ಡ ಮಟ್ಟಕ್ಕೆ ಇನ್ನೂ ದೊಡ್ಡ ದೊಡ್ಡ ಒಂದು ಹುದ್ದೆಗಳಿಗೆ ಹೋಗ್ತಕ್ಕಂಥದ್ದಕ್ಕೆ ಅವ್ರಿಗೆ ಅವಕಾಶ ಸಿಗ್ಬೇಕು, ಸಿಗ್ತದೆ ಅಂತ ಕೂಡ ನನಗೆ ಭರವಸೆ ಇದೆ. ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ನೀವುಗಳು ಕೂಡ ಅವ್ರ ಜೊತೆಯಲ್ಲಿ ಈ ಕ್ಷೇತ್ರದ ಒಂದು ಎಲ್ಲ ಅಭಿವೃದ್ಧಿ ವಿಚಾರದಲ್ಲಿ ತುಂಬಾ ಎಲ್ಲ ಪ್ರಯತ್ನಗಳು ಮಾಡಿಕೊಂಡು ಸಾಕಷ್ಟು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ.